ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮನೆ ಮಗಳು Usha Padma. ದೇವರು ಅಂದರೆ ಒಂದು ಪಾಸಿಟಿವ್ ಎನರ್ಜಿ. ಮನುಷ್ಯನಿಗೆ ಕಷ್ಟ ಅಂತ ಬಂದಾಗ ಮೊದಲು ಮೊರೆ ಹೋಗೋದೇ ದೇವರ ಬಳಿ. ಇದು ಸಹಜ. ನಮಗೆ ಕಷ್ಟ ಅಂತ ಬಂದು ಕೇಳ್ಕೊಂಡಿದ ತಕ್ಷಣ ಆ ಭಗವಂತನೇ ಬಂದು ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾನೆ ಅನ್ನೋ ಹಾಗಿಲ್ಲ. ಇದು ನಮ್ಮ ಮನಸ್ಸಿನ ಭ್ರಮೆ ಅಷ್ಟೆ. ನಾವು ಮಾಡಿರುವಂತಹ ಕರ್ಮದ ಫಲಗಳನ್ನ ನಾವೇ ಅನುಭವಿಸಿ ಖಾಲಿ ಮಾಡ್ಬೇಕು. ಮತ್ತೆ ಆ ತಪ್ಪುಗಳನ್ನ ಮತ್ತೆ ಪಾಪ ಕರ್ಮಗಳನ್ನ ಮಾಡದೇ ಇರೋ ರೀತಿ ಆ ಭಕ್ತಿ ನಮ್ಮನ್ನ ಎಚ್ಚರಿಸುತ್ತೆ. ಕಷ್ಟ ಅಂತ ಬಂದಾಗ ಮನುಷ್ಯನಿಗೆ ಮನಸ್ಸು ಅಲ್ಲೋಲ ಕಲ್ಲೋಲವಾಗುತ್ತೆ, ಕೆಟ್ಟ ಕೆಟ್ಟ ಆಲೋಚನೆಗಳು ಬರುತ್ತೆ. ಆಗ ಆ ದೇವರ ಭಕ್ತಿ ಮಾಡಿದ್ರೆ ಎಂತಹದ್ದೇ ಕಷ್ಟ ಬರ್ಲಿ ಎದುರಿಸೋ ಶಕ್ತಿ ಬರುತ್ತೆ. ಭಗವಂತನ ನಾಮಸ್ಮರಣೆಯಿಂದ ನಮ್ಮ ಮನಸ್ಸಿನಲ್ಲಿ ಅನ್ಯ ಆಲೋಚನೆಗಳೆಲ್ಲ ದುಗುಡವಾಗುತ್ತೆ, ಮತ್ತೆ ಕಷ್ಟಗಳು ಕೂಡ ಮರೆಸುತ್ತೆ. ನಾವು ಎಷ್ಟು ಪ್ರಾಮಾಣಿಕತೆಯಿಂದ ಇದ್ರೆ ಭಗವಂತ ನಮ್ ಜೊತೆಯಲ್ಲಿ ಇರ್ತಾನೆ ಅನ್ನೋ ಭರವಸೆಯಲ್ಲಿ ಇರ್ತೀರಿ. ಈ ಬದುಕು ಭರವಸೆಯ ದೇವರು ಅಲ್ವಾ ಸ್ನೇಹಿತರೆ? ನಿಮಗೆ ಕಷ್ಟ ಅಂತ ಬಂದಾಗ ನೀವು ಯಾರ ಮೊರೆ ಹೋಗ್ತೀರಿ? ಯಾರಲ್ಲಿ ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ತೀರಿ? ನಿಮ್ಮ ಮನಸ್ಸಿನ ನೋವು ಸಂಕಟಗಳನ್ನ ಹೇಗೆ ಕಡಿಮೆ ಮಾಡ್ಕೋತೀರಿ? ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಎಲ್ಲರಿಗೂ ಅವರವರ ಕಷ್ಟ ನೋವು ಸಂಕಟಗಳೆಲ್ಲ ಆದಷ್ಟು ಬೇಗ ದೂರಾಗ್ಲಿ ಅಂತ ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತೇನೆ. ಹಾಗೆ ನಾನು ಮಾಡೋ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಮತ್ತೆ ಬೇರೆಯವರಿಗೂ ಶೇರ್ ಮಾಡಿ. ಮತ್ತು ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೀವು ನೋಡ್ಬೇಕು ಅನ್ನೋ ಆಸೆ ನಿಮ್ಗಿದ್ರೆ ಫಾಲೋ ಮಾಡ್ಕೊಳ್ಳಿ, ಮತ್ತೆ ಯೂಟ್ಯೂಬಲ್ಲಿ ನೋಡೋರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.